Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. So after very long time ಅಂದರೆ ಈ ವಿಡಿಯೋ ಮಾಡಿದಾಗ ನಾನು ಟ್ವೆಂಟಿ ಡೇಸ್ ಆಗಿತ್ತು ಯೂಟ್ಯೂಬಿಂದ ಬ್ರೇಕ್ ತೊಗೊಂಡು. ಬಟ್ ನಾನು ಎಡಿಟ್ ಮಾಡಿ ಹಾಕ್ತಾ ಇರೋದು ಆಲ್ಮೋಸ್ಟ್ ಒನ್ ಮಂತ್ ಮೇಲೇ ಆಗ್ತಾಯಿದೆ. ಸೊ ತುಂಬ ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ ಅಷ್ಟೇ. ಸೊ ಬನ್ನಿ ಇವತ್ತಿನ ವ್ಲಾಗ್ ಬಗ್ಗೆ ಹೇಳ್ತೀನಿ. ಏನಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ ಮನೆ ದೇವರಿಗೆ, ಅದು ಒಂದು ವ್ಲಾಗ್ನ ಮಾಡಿದ್ದೀನಿ. ಈ ವ್ಲಾಗ್ ಅದೇ ಆಗಿರುತ್ತೆ, ಎಲ್ಲೋದ್ವಿ ಏನೇನು ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಸೊ ಇವಾಗ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇವಾಗ ನಾವು ಹೋಗ್ತಿರೋದು ಮನೆ ದೇವ್ರಿಗೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿದರು, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ನನಗೂ ಮಾರ್ನಿಂಗ್ ಕಾಲ್ ಮಾಡಿದ್ರು, ಹೊರಡು ರೆಡಿ ಆಗು ಅಂತ ಹೇಳ್ಬಿಟ್ಟು. ಅಪ್ಪ, ಅಮ್ಮ, ನಾನು, ಪೂಜಾ, ಬಾನು ಇಷ್ಟು ಜನ ಹೋಗ್ತಾ ಇರೋದು.
ಹೋಗಿ ಅಲ್ಲೆಲ್ಲ ಒಂದು ಹೋಟೆಲ್
ಹಾಗೆ ಆನ್ the way ಹೋಗ್ತಾ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋದ್ವಿ.
Hi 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 ಮಾಡೆ. ಮೈಕ್ ಥರ ಅನ್ಕಂಡೆ, ಮರ್ತೆ ಬಂದೆ. ಅದು ತಂದಾಗಿಂದ ಯೂಸೇ ಮಾಡಿಲ್ಲ,
ನೀನೇ ಯಾ ಅದೇ ಎಲ್ಲೋದ್ರು ಅದನ್ನ ಹಾಕೊಂಡೆ ವಿಡಿಯೋ ಮಾಡಿಲ್ಲ.
ಮಾಡೇ ಇಲ್ಲ. ಒಂದೇ ಒಂದ್ಸಲ ಮನೇಲಿ ವಾಯ್ಸ್ ಓವರ್ ಕೊಟ್ಟಿದ್ದೆ ಅಷ್ಟೇ.
ಹ್ಮ್ ಮತ್ತೆ ಸುಮ್ಮನೆ ತರ್ಸಿರೋದೆ.
ಮಾತಾಡೋಕ್ಕಲ್ಲಿ ಸೌಂಡ್ ಬರ್ತೈತೆ, ಮಾತಾಡೋಕ್ಕಾಗಲ್ಲ.
ಹೊಟ್ಟೆ ಹಸ್ತೈತೆ ಮಾತಾಡ.
ಎಲ್ಲೇ ಪೂಜಾ ಹಾಂ ಮಾತಾಡು.
ಏನ್ ಮಾತಾಡೋಣ? ಹೆಂಗಿದ್ಯಾ?
ಸೂಪರ್.
ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಟೆಂಪಲ್
ಯಾವ ಟೆಂಪಲ್?
ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ಪ್ರಸನ್ನ
ಎಲ್ಲರೂ ನಾವು ಮೈ ಕುಸ್ಕೊಳಕ್ ಹೋಗ್ತಾ ಇದೀವಿ.
ಹುಷಾರಿಲ್ಲ.
ಹಾಗೆ ಸುಮ್ಮನೆ.
ಹಿಂಗೆ ಸುಮ್ಮನೆ.
ಸೊ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆದಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಸೊ ಇವತ್ತು ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆ ಏ ಶೋ ನಿನ್ನೆ ಹಬ್ಬ ಆಯಿತು.
ಯಾರಿಗೆ
ಹಾಂ
ಯಾರಿಗೆ?
ಪ್ಯಾಂಟ್ ಚೆನ್ನಾಗಿದೆ, ಗಿಫ್ಟಾ?
ಕೊಡ್ತಾರೆ ಅವರು ಕೊಡ್ತಾರಂತೆ.
ಇವಾಗಲೇ ಅವರು ದಾನ ಮಾಡೋದು.
ಹಾಂ, ಇವಾಗಲೇ. ಏನು ಬೇಕು ನಿಮಗೆ? ಇಡ್ಲಿ ವಡೆ ಹೇಳೋಣ.
ಏನ?
ಇಡ್ಲಿ ವಡೆ ಇದೆ, ಪೂರಿ ಇದೆ, ಆಮೇಲೆ ಪೊಂಗಲ್ಲು.
ಪೊಂಗಲ್. ಅವನು ಪೊಂಗಲ್ ತಿನ್ನಲ್ಲ, ಇಡ್ಲಿನೇ ತಿಂದೆ.
ಅಯ್ಯೋ, ಪೊಂಗಲ್ಲ ಕೊಡೋಣ, ಇಡ್ಲಿನೇ ಒಂದು.
ಇಡ್ಲಿ ವಡೆ.
ಇಡ್ಲಿ ವಡೆ ಇನ್ನೊಂದಿಲ್ಲ.
ಇನ್ನೊಂದು ಇಡ್ಲಿ ವಡೆನೇ. ಸೊ ಇವತ್ತು ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಿನ್ನೆ ಯುಗಾದಿ ಹಬ್ಬ ಆಯಿತು. ಇವತ್ತು ಹೋಟೆಲ್ ಇಬ್ಬರು ರಜಾ ಮಾಡಿದರು. ಹಾಗಾಗಿ ಗಂಜಿಗೆರೆಗೆ ಹೋಗೋಣ ಮನೆ ದೇವರಿಗೆ ಅಂತಂದರು. ಸೊ ಬೆಳಗ್ಗೆ ಸಡನ್ ಪ್ಲ್ಯಾನು.
ಮ್ಯಾಚಿಂಗ್ ಮ್ಯಾಚಿಂಗು.
ಏನು ಮಾಡೋದು?
ಹಾಂ,
ಯಾರೋ ಜನ ಎಲ್ಲ ನೋಡ್ರಿ.
ಸೊ ಬೆಳಗ್ಗೆ ಎಂಟೂವರೆ ಕಾಲ್ ಮಾಡಿದ್ರು ಹೋಗೋಣ ಅಂತ ಹೇಳ್ಬಿಟ್ಟು. ಸಡನ್ನಾಗಿ ರೆಡಿಯಾಗಿ
ಎಂಟುವರೆಗೆ ಫೋನ್ ಮಾಡಿದ್ವಿ, ಆದ್ರೆ ಇನ್ನೂ ಎದ್ದಿರ್ಲಿಲ್ಲ.
ಹ್ಞೂ ಎದ್ದಿರಲಿಲ್ಲ.
ಬೇಗ ಒಳ್ಳೆ ಅಂತಂದ್ರೆ ಇಲ್ಲ, ಹನ್ನೊಂದು ಗಂಟೆಗೆ ಬರ್ತೀನಿ ಅಂದ್ಲು.
ಹನ್ನೊಂದು ಗಂಟೆಗೆ ರೆಡಿಯಾಗಿ ಕಾಲ್ ಮಾಡಿದೆ, ಬಂದು ಪಿಕ್ ಮಾಡ್ಕೊಂಡು ಬಂದರು. ಬ್ರೇಕ್ಫಾಸ್ಟ್ ಮಾಡಿರ್ಲಿಲ್ವಂತೆ ಇವರು, ನಾನು ಮನೇಲೇ ಮಾಡ್ಕೊಂಬಂದಿದ್ದೆ. ಸೊ ಇಲ್ಲಿ ಆನ್ the way ಹೋಗ್ತಾ ಯಾವುದೋ ಸುರುಚಿ ಅಂತ ಹೇಳ್ಬಿಟ್ಟು ಹೊಸ ರೆಸ್ಟೋರೆಂಟ್ ಆಗಿದೆ ಅಂತ ಹೇಳಿ ಬಂದಿದ್ದೀವಿ.
ಟೇಸ್ಟ್ ನೋಡೋಣ ಅಂತ ಬಂದಿದ್ವಿ.
ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು.
ಸರಿ,
ಇಲ್ಲಿಂದ ಬಿಟ್ಟರೆ ಅಲ್ಲಿ ದೇವಸ್ಥಾನವರೆಗೂ ಎಲ್ಲೂ ಹೋಟೆಲ್ಸ್ ಏನೂ ಸಿಗಲ್ಲ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತೆ. ತಿಂಡಿನೇ ತಿಂದಿಲ್ಲ ಅಂದರೆ ಪೂಜೆ ಇನ್ನೆಲ್ಲಿ ನೀಟಾಗಿ ಮಾಡ್ಸೋಕ್ಕಾಗುತ್ತೆ. ಸೊ ಫಸ್ಟ್ ನಮ್ಮ ಹೊಟ್ಟೆ ನೋಡ್ಕೋಬೇಕಲ್ವ ಅಂತ ಹೇಳ್ಬಿಟ್ಟು ಹಾಂ ನಮ್ಮಪ್ಪ ಹೇಳಿದ್ದು ಫಸ್ಟ್ ಹೊಟ್ಟೆ ನೋಡ್ಕೊಂಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳಿ.
ನಮ್ಮ ಅಪ್ಪಾಜಿ ಫಸ್ಟ್ ಇತ್ತು, ಫಸ್ಟ್ ಊಟ.
ಅದಕ್ಕೆ ತಿಂಡಿಗೆ ಅಂತ ಬಂದಿದ್ದೀವಿ. ಸೊ ತಿಂಡಿ ತಿನ್ಕೊಂಡು ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ.
ಕರೆಕ್ಟಾಗಿ ಹೋಟ್ಲು ಮುಂದಕ್ಕೆ ಹಾಕ್ತು ಬನ್ನಿ.
ಎಷ್ಟು ಕಿಲೋಮೀಟ್ರು ಇಲ್ಲಿಂದ ದೇವಸ್ಥಾನ?
ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಆಯ್ತು.
ತಿಪ್ಟೂರಿಂದ
ಇಪ್ಪತ್ತಿಂದ ಅರವತ್ತು ಕಿಲೋಮೀಟ್ರ್.
ಅರವತ್ತು, ತಿಪ್ಟೂರಿಂದ ಅರವತ್ತು ಕಿಲೋಮೀಟರ್ ಅಂತೆ. ಇನ್ನೂ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ ಅಷ್ಟೇ ಅಂತೆ. ಸೊ ಬನ್ನಿ ಹೋಗೋಣ, ವ್ಲಾಗ್ನ
ಅರಸೀಕೆರೆ ಇನ್ನೂ
ಅರಸೀಕೆರೆ ಬಿಟ್ಟು ಬಾಣಾವರ, ಬಾಣಾವರ ಬಿಟ್ಟ ಮೇಲೆ
ಕಂಟಿನ್ಯೂ ಮಾಡ್ತೀನಿ.
ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಯ್ತು.
ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ಚೆನ್ನಾಗಿದೆ ಹೊಸ ರೆಸ್ಟೋರೆಂಟ್,
ನಮ್ಮೂರಿಗೆ ಕರೆಕ್ಟ್ ಅರವತ್ತು ಕಿಲೋಮೀಟ್ರ್.
ಹೊಸ್ದಾಗಿ ಮಾಡಿದ್ದಾರೆ. ಇಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಟೂ ತ್ರೀ ಮಂತ್ಸ್ ಆಯ್ತಂತೆ ಮಾಡಿ. ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು.
ಇದು ಒಂದೇ ಎರಡು ಲಕ್ಷ ನಾವು ಮೂರು ಐದು ಲಕ್ಷ
ಟೇಸ್ಟ್ ಆ್ಯಂಬಿಯನ್ಸ್ ಚೆನ್ನಾಗಿದೆ. ಸೊ ರೋಡ್ ಸೈಡೇ ಇದೆ.
ಮುಂದೆ ಪ್ರಶಸ್ತಿ ಎರಡು ಲಕ್ಷ.
ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ,
ಅನ್ನ ಹೆಸರು
ಇನ್ನೊಂದು ಮಾಡ್ಬೇಡ ಅಂತ ಹೇಳ್ಬೇಕು ಪೊಂಗಲ್ ಪದ್ದೆಲ್ಲ ಭಾರ ತಿದ್ದೋಗಿ.
ಹನ್ನೊಂದು ಗಂಟೆಗೆ ಏನು ತಿಂಡಿ ಸಿಗುತ್ತೆ?
ಹ್ಞೂ, ಇವಾಗಲೇ ಟಿಫನ್ ಇನ್ನೂ ಸಿಗುತ್ತೆ.
ಹನ್ನೊಂದು ಗಂಟೆಗೆಲ್ಲ ಖಾಲಿ.
ಹ್ಞೂ, ಖಾಲಿ ಆಗ್ಬಿಡುತ್ತೆ.
ನಿಮ್ಮ ಹೆಸರೇನಕ್ಕೆ?
ಇದಕ್ಕೆ ಪೊಂಗಲ್ಗೆ
ನಾ ಚಟ್ನಿ ಐತೆ ಅಲ್ಲಿ.
ಎಲ್ಲಿ ತಿಂತೀಯ?
ತಿನ್ರಿ ನೀವು, ಬಾನು.
ಹ್ಞೂ,
ಹಾಂ, ಅಲ್ಲಪ್ಪ, ಪೊಂಗಲ್ ಯಾರು ತಿಂತಾರೆ?
ಏಯ್ ಚೆನ್ನಾಗಿರುತ್ತೆ
ನೀನು ಚೆನ್ನಾಗಿ ತಿನ್ನು. ಬಾ ಅಪ್ಪಾಜಿ, ನೀವೇ ತಿನ್ನಿ.
ನೀವು ಹೆಸರುಬೇಳೆ ಅನ್ನ ಅಂತ ಮಾಡ್ಯಾರ ಅನ್ನ ಕಡೆ.
ಹೆಸರುಬೇಳೆ ಹಾಕೋರೆ,
ಪೊಂಗಲ್ಗೆ ಹಾಕ್ತಾರೆ.
ಹೆಸರುಬೇಳೆ ಹಾಕೋರು ಇದಕ್ಕೆ. ಸೇಮ್ ನಾವು ಮೆಣಸೆಲ್ಲ ಹಾಕಲ್ಲ, ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿ ಸ್ವಲ್ಪ ಉಬ್ಬಿದ್ದು ಅದೇ ಟೇಸ್ಟ್ ಇರೋದು ಅಂತ.
ತಿನ್ನಮ್ಮ ನೀನು, ಬೇಡ.
ಅದು ಯಾರು ಖಾಲಿ ಮಾಡೋರು?
ಇವಾಗ ನಾನೇ ತಿಂತೀನಿ ಸುಮ್ಮನೆ. ಸ್ಪೂನ್ ತರ ಕೇಳಿದ್ದೀನಿ, ಹೋಗ್ತೀನಿ ತಿಂದು ತಿಂದು ಇಲ್ಲ.
ಹೋಗಿ ಕೊಡ್ತೀನಿ ಕಾಫಿ.
ನೀನು ತಿನ್ನು ಇಡ್ಲಿ.
ಮಾಮೂಲಿ ಇಡ್ಲಿನೇ ಇಡ್ಲಿ ಇನ್ನೇನಲ್ಲ.
ಏ ಅಂತ
ರವೆ ಇಡ್ಲಾರು ಇದ್ದಿದ್ರೆ.
ಇಡ್ಲಿ ಒಳ್ಳೆ ಟೇಸ್ಟ್.
ಹ್ಞೂ, ಹಂಗೆ ದುಡ್ಡು ಕೊಟ್ಟಿರ್ತೀವಿ ಅಂತ ಏನು ಬೇಕಂತ ಏನು ಕೊಡ್ತಾರೋ ತಿಂದೋತ್ರ ಇಲ್ಲಿ ಅದೇ
ಅಲ್ಲಿ ಚೆನ್ನಾಗಿರೋದು ಅರಸೀಕೆರೆ ಹತ್ರ, ಅರಸೀಕೆರೆಯಲ್ಲಿ ಖಾಲಿ ಇವತ್ತು.
ಹ್ಞೂ, ಮುಖ ಗಾಡಿ ಖಾಲಿ ಇವತ್ತು.
ಇದು ಓಕೆ, ಪೊಂಗಲ್ ಚೆನ್ನಾಗಿದೆ.
ಇದು
ಪೊಂಗಲ್ಲು ಖಾರ
ತಾಳ್ರಿ, ತಿನ್ನು.
ಬೇಡ.
ಖಾರ ಆಗುತ್ತೆ.
ಏನು? ಹಾಂ, ಆಟ ಆಡೋಕ್ಕೆ.
ನೀರು ಕುಡಿ.
ಜ್ಯೂಸ್
ಇದೇನೋ ಫ್ರೀ ಪ್ಲೇಟ್.
ನೀನು ಕುಡಿ.
ಕುಡಿತೀಯಮ್ಮ?
ಕೊಡು ಅವಳಿಗೆ.
ಬೇಡ ನಂಗೆ, ಬೇಡ.
ಸ್ವಲ್ಪ ಕುಡಿ.
ಸ್ವಲ್ಪ ಕುಡಿ.
ಹ್ಞೂ, ಒಂದೇ ಒಂದು ಪೂರಿ ತಿಂದು ಯಾರು?
ಒಂದ್ಸರಿ ಹೇಳು.
ನಂಗೂ ಆಗ್ತಿಲ್ಲ, ಚೆನ್ನಾಗಿಲ್ಲ. Harshitha ಪೂರಿ ತಿನ್ನು, ತಗೊಂಬ ಒಂದೊಂದು.
ನೀವು ಹೊಟ್ಟೆ ಬೇರೆ ಆಯ್ತು ಮಾತಾಡೋದು.
ಚಟ್ನಿ.
ಕುಡಿಯೇ.
ಮುಗೀತು ಪೈನಾಪಲ್.
ಇನ್ನೊಂದ್ಸಲ ಹೇಳು.
ಬೇಡ ಸಾಕು.
ಏನು ಸರ್?
ಲೆಫ್ಟ್ ಹ್ಯಾಂಡಲ್ಲಿ ತಿಂತಿದ್ದೀರಾ? ಲೆಫ್ಟ್ ಹ್ಯಾಂಡಲ್ಲಿ ನೀವು?
ಯಾರು? ಹ್ಞೂ, ಅಷ್ಟೇ ನಾನು.
ಲೆಫ್ಟ್ ನೋಡಲಿ, ಹಂಗೆ ಕಾಣಿಸ್ತಾರಲ್ಲ.
ಹ್ಞೂ.
ಅದ್ಯಾವುದು ಜ್ಯೂಸು?
ಇದು ಕರ್ಬೂಜ.
ಬೇಡ ನಂಗೆ, ಪಾಯಸ ಥರ ಇರುತ್ತೆ ಕರ್ಬೂಜ.
ಹ್ಞೂ.
ನಿಮ್ಮಲ್ಲಿ ಜಾಸ್ತಿ ಇದನ್ನೇ ಮಾಡ್ತಿದ್ದಿದ್ದು.
ನಾನು ಕುಡಿತಿರ್ಲಿಲ್ಲ.
ಇವಾಗಂತೂ ಸಿಕ್ಕಾಪಟ್ಟೆ ಬಂದೈತೆ ತಿಪಟೂರಲ್ಲಿ ಕರ್ಬೂಜ.
ಅಲ್ವಾ?
ಹ್ಮ್ ಸ್ವೀಟ್ ಜಾಸ್ತಿ ಇದು.
ಈ ಸಲ ಸಾಬುದಿನ ನಮ್ಮರೆ ಮಾರಕ್ಕೆ ನಿಂತ್ಬಿಟ್ಟವ್ರೆಲ್ಲ ಕಲ್ಲಂಗಡಿ ಹಣ್ಣು ಗಿಲಂಗಡಿ ಹಣ್ಣೆಲ್ಲ ಹತ್ತು ರೂಪಾಯಿ ಅಕ್ಕಿ ಫ್ಯಾಕ್ಟ್ರಿಗಳಲ್ಲಿ ಬಿಲ್ ಅಂತ ಕೊಟ್ಬಿಟ್ರು.
ಹ್ಞೂ, ಟ್ಯಾಕ್ಟ್ರಲ್ಲಿ ಟ್ಯಾಕ್ಟರ್ ಟ್ಯಾಕ್ಟರ್ ಸರ್ ಹೋಗಿದ್ದ ಇಲ್ಲ, ನಿಮ್ಮದು ಪೈನಾಪಲ್ ಜ್ಯೂಸು ಎಲ್ಲ ಏನು ಬೇಡ ಸರ್?
ಏನು ಬೇಡ ಕಣ, ನೋಡಿ ಹಾಕೋಣ ಬಿಲ್ ಮೇಲೆ ಜಿ ಎಸ್ ಟಿ ಬಿಲ್.
Sir sir ನನ್ನ ರೂಪಾಯಿ ನಿಮಗೆ ಫ್ರೀ ಕೊಟ್ಬಿಡ್ತೀನಿ ಸರ್.
ಹಾಂ,
ಇಲ್ಲ, ಇಲ್ಲಿಂದು ಹೋಟ್ಲ್ ಇರಲಿಲ್ಲ, ಯಾರು ಬರಲಿಲ್ಲ.
ಬಾ ನಮ್ಮೊಟ್ಟಿಗೆ, ಫ್ರೀ ಅಲ್ಲ, ನೀನು ಒಂದು ವಾರ ಆರಾಮಾಗಿರ್ತೀನಿ.
ಕಳಿಸು ಯಾರು ಭಟ್ರಿಗೆ ಒಳ್ಳೆಯವರು. ನಮ್ಮ ಎಲ್ಲ ಹೋಟ್ಲು.
ನೀನು ಬಾಣ್ಲಿ ಹಾಕ್ತಿದ್ಯಲ್ಲ ಪಜ್ಜಿ, ಕೂದಲೇ ಇಲ್ಲ ಕಡೆ ಸೈಡು.
ಕೊಡಮ್ಮ. ಎಂಥದ್ದು ನೀರು ಕೊಡು, ಕಾಸು ಕಾಸು.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅರಸೀಕೆರೆ ಬಿಟ್ಟು ಬಾಣಾವರ ಬಿಟ್ಟ ಮೇಲೆ ನಮ್ಮದು ಮನೆ ದೇವ್ರ ದೇವಸ್ಥಾನ ಸಿಗೋದು. ತಿಪಟೂರಿಂದ ಸಿಕ್ಸ್ಟಿ ಕಿಲೋಮೀಟರ್ಸು, ಫಿಫ್ಟಿ ಫೈವ್ ಸಿಕ್ಸ್ಟಿನೋ ಆಗ್ಬೋದು. ಹೋಟೆಲಿಂದ ನಾವು ಊಟ ತಿಂಡಿಗೆ ಅಂತ ನಿಲ್ಲಿಸಿದ್ವಲ್ಲ, ಆ ಹೋಟೆಲಿಂದ ಟ್ವೆಂಟಿ ಫೈವ್ ಕಿಲೋಮೀಟರ್ ಇತ್ತಂತೆ. ಸೊ ಇವಾಗ ಬಾನು ಡ್ರೈವ್ ಮಾಡ್ತಿದ್ರು, ನಾನು ಪಕ್ಕ ಕೂತಿದ್ದೆ. ನೆಕ್ಸ್ಟು ರಿಟರ್ನ್ ಬರಬೇಕಾದ್ರೆ ಸ್ವಲ್ಪ ದೂರ ನಾನು ಡ್ರೈವ್ ಮಾಡಿದೆ. ಸೊ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಡ್ರೈವ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ. ಇವಾಗ ದೇವಸ್ಥಾನಕ್ಕೆ ಎಂಟರ್ ಆದ್ವಿ.
ಇದಕ್ಕೆ ಹಾಕೋರಲ್ಲಿ.
ಸ್ವಲ್ಪ ಸ್ವಲ್ಪ ಗ್ಲಾಸ್ ಇಳಿಸ್ರಿ.
ಹೂವು ಎತ್ತಂತೀಯ ತಿರ್ಗಾ ಅಂತ ಕೊಳಿತಾ
ಕಾಲು ತೊಳ್ಕೊಳ್ರಿ. ತಾ.
ಅಲ್ಲಿ ತಗೊಂಡು ವಿಡಿಯೋ ಮಾಡಬೇಕಾ?
ನಾನು ಬಂದೇ ಇಲ್ವಲ್ಲ. ವೇಟ್ ವೇಟ್, ಆಫ್ ಮಾಡುವ ಸರಿ.
ಜಾರಿಯ ಕಣಪತಿ. ಕಲ್ತ್ಕೊಂಡೆ ನೀನು.
ಯಾಕೆ?
ನಾನು ನೆಕ್ಸ್ಟು ಮರ್ಚ್ಕೊಂತೀನಿ ಅಂದ್ರೆ ಒಂದು
ಯಾಕೆ ಮಣ್ಣಾಗ್ತೈತಾ?
ಹ್ಞೂ
ಹ್ಞೂ, ನಾನು ಅಲ್ಲೇ ಹೇಳಿಲ್ವಾ?
ಒಂದು ಸ್ವಲ್ಪ ಮರ್ಚ್ಕೊಂಡು ಸರಿ.
ತೊಳ್ಕೊಂಡೆ ಕಾಲ ಕೊಡಿಕೊಂಡು ಮುಡ್ಚು.
ನಾವು ಲಕ್ಷ್ಮೀ ಬಂದಾಗ
ಹುಣಸೆ ರಂಗ.
ಹಂಗೂ ಅಷ್ಟೆ.
ನನಗೇನು ಬೇಡ ಕೈ.
ಸೊ ಗೈಸ್, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದೇ ನೋಡಿ ನಮ್ಮ ಮನೆ ದೇವರು. ಈ ಶಿಖರ ಇವಾಗ ಮಾಡಿದ್ದು, ಒಂದು ಟೂ ಇಯರ್ಸ್ ಆಯ್ತೇನಮ್ಮ? ಟೂ ಇಯರ್ಸ್ ಆಗಿರಬೇಕು, ಮುಂಚೆ ಇರಲಿಲ್ಲ, ಇವಾಗ ಮಾಡಿದ್ದಾರೆ. ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ ದೇವಸ್ಥಾನ, ನೋಡ್ಬೋದು ನೀವು. ಸೊ ಬನ್ನಿ ಇವಾಗ ನೆಕ್ಸ್ಟ್ ಇನ್ನೊಂದು ಟೆಂಪಲ್ಗೆ ಹೋಗೋಣ. ಅಮ್ಮ ಹೂವು ತಗೋ. ಅಲ್ಲಿಗೆ
ಹೋಗ್ಬೇಕು. ಅದಕ್ಕೆಲ್ಲ ಅದಕ್ಕೆಲ್ಲ ಇದಕ್ಕೆ ಏ ಇಲ್ಲೇ ಅಲ್ವ ಹೋಗುತ್ತೆ.
ಕಾರಲ್ಲೇ ಹೋಗೋದಾ?
ಅವು ಅವು ಹಂಗೆ ಬಳೆ.
ಬರ್ರಿ ಹೋಗೋಣ. ಅಲ್ಲಿಗೆ ಬರಲ್ವಾ ಆ ದೇವಸ್ಥಾನ? ಅಪ್ಪಾಜಿ ಎಲ್ಲ ಹೋಗ್ತಿರುತ್ತೆ. ಸೊ ಇಲ್ಲೇ ಮೂರು ದೇವಸ್ಥಾನ ಇದೆ. ಇದು ಲಕ್ಷ್ಮೀ ರಂಗನಾಥ ಮನೆ ದೇವರು. ಅದು ಕೊಲ್ಲಾಪುರದಮ್ಮ ಅಲ್ವಾ? ಕೊಲ್ಲಾಪುರದಮ್ಮ, ಅದು ಕೆಂಚರಾಯ. ಮೂರು ದೇವಸ್ಥಾನಕ್ಕೂ ಹೋಗ್ಬೇಕು. ನಮ್ಮಪ್ಪ ಆಲ್ರೆಡಿ ಹೋಗಿ ಕೂತ್ಬಿಟ್ಟೈತೆ ಅನ್ಸತ್ತೆ. ಸೊ ಇವಾಗ ನೋಡಿ ಚೆನ್ನಾಗಿ ಕಾಣಿಸುತ್ತೆ ಶಿಖರ.
ಏನ್ ಹೇಳು?
ಶಿಖರ
ಹ್ಮ್.
ಒಂದು ಫೋಟೋ ತಗೊಳ್ಳಿಲ್ಲ ಅಲ್ಲೇ ದೇವಸ್ಥಾನದ ಮುಂದೆ ಒಂದು ಫೋಟೋ.
ನಿಂಗೆ ಏನಂತ ಕೇಳಿತ್ತು? ವಿಡಿಯೋ ಮಾಡ್ಬೋದು.
ವಿಡಿಯೋನೇ ವಿಡಿಯೋದಲ್ಲಿರುತ್ತೆ, ಫೋಟೋ ಬೇಡವಾ? ಸಖತ್ ಬಿಸಿಲು ಗಾಯ್ಸ್ ಇವಾಗಂತೂ, ಬೆಳಗ್ಗೆ ಬೆಳಗ್ಗೆನೇ ಬಿಸಿಲಿರುತ್ತೆ ಅಂಥದ್ರಲ್ಲಿ ನಾವು ಇವಾಗ ಮಧ್ಯಾಹ್ನ ಆಗೈತೆ ಇಲ್ಲಿ ಬರೋಷ್ಟರಲ್ಲಿ. ಹನ್ನೆರಡು ಗಂಟೆ ಆಗಿಲ್ವಾ?
ಸರಿ.
ಹನ್ನೆರಡೂವರೆ ಆಗಿಬಿಟ್ಟಿದೆ. ಕಾಲು ಇಡೋಕ್ಕಾಗ್ತಿಲ್ಲ, ಅಷ್ಟು ಸುಡ್ತಿದೆ. ಆ ಕಡೆ ಎಲ್ಲ ನೆರಳಿದೆ, ಇಲ್ಲಿ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಫುಲ್ ಬಿಸಿಲು. ಸೊ ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ಪೂಜೆ ಮಾಡಿಸ್ಬೇಕಾರೆಲ್ಲ ವೀಡಿಯೋ ಮಾಡಲ್ಲ ನಾನು ಯಾವ ದೇವಸ್ಥಾನದಲ್ಲೂ ಅಷ್ಟೇ. ಸೊ ಭಕ್ತಿಯಿಂದ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಆದಮೇಲೆ ಸಿಗ್ತೀನಿ, ಓಕೆ.
ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಜೇನುಕಲ್ ಬೆಟ್ಟಕ್ಕೆ. ಬಟ್ ಬೆಟ್ಟ ಹತ್ತಲಿಲ್ಲ ನಾವು, ಕೆಳಗಡೆನೇ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೆ ಬೆಟ್ಟದ ಹತ್ರ ಮೆಟ್ಲ ಹತ್ರ ಎಲ್ಲಿ ಒಂದು ಕರ್ಪೂರನ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಅಪ್ಪಂಗೆ ಬೆಟ್ಟ ಹತ್ತಕ್ಕಾಗಲ್ಲ, ಹಾಗಾಗಿ ಯಾರೂ ಕೂಡ ಹತ್ತಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ಬಿಟ್ಟು ಕೆಳಗಡೆನೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನಾವಿಷ್ಟು ಜನ ಹೋಗಿದ್ವಿ, ಏನೋ ಜೋಕ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಅದು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಯಾರೂ ಕೇಳ್ ಕೇಳಿಸ್ಬಾರ್ದು ಅಂತ ಹೇಳ್ಬಿಟ್ಟು.
ಗಾಳಿ ಬೀಸ್ತೈತೆ ಕಣೆ, ಅದಕ್ಕೆಂತ ಗಾಳಿ ಬೀಸ್ತೈತಿ.
ಹ್ಮ್.
ಆಮೇಲೆ
ಅದು ದೀಪದೊಳಗೆ ಇಕ್ಕು.
ದೀಪದೊಳಕ್ಕೆ
ಅಲ್ಲೂ ಅದೇ, ಅಲ್ಲೂ ಅದೇ, ಅಲ್ಲಿ ಹಚ್ ಅಲ್ಲಿ ಹಚ್ಚಿರ್ತಾರೆ, ಅಲ್ಲಿ ಹಚ್ಚಿದ್ರೆ ಹಚ್ಚುತ್ತೆ.
ಈ ಗಾಳಿ ಹೋಯ್ತು.
ಕರ್ಪೂರಕ್ಕೆ ಹಚ್ಚು, ಇದು ಹಚ್ಬೇಡ.
ಹತ್ಕಂತ ಹತ್ಕಂತಲ್ವಾ? ಹ್ಞೂ, ಹತ್ಕೊಂಡೈತೆ ಕಣೆ.
ಹಾಂ, ಅಲ್ಲೇ ಕಾಪಾಡಪ್ಪ.
ಅಲ್ಲಿವರೆಗೂ ಹತ್ತಿ ಬಾಗಿಲು ನಮಸ್ಕಾರ ಮಾಡ್ಬೇಕು.
ಹಾಂ, ಹೋಯ್ ಬರೋ. ಅದೇ ಈ ಕಡೆ ಹೋಗ, ಈ ಕಡೆ ಬರ್ತಿದೀಯಾ? ಓಡಿ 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 ಬಂದು ಅದಕ್ಕೆ ಅಲ್ಲಿ ನೀರು ಬಿಟ್ಟವ್ರೆ ಅನ್ಸುತ್ತೆ.
ಇವಾಗಂತೂ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ, ಎಲ್ಲೂ ಹೋಗೋಕ್ಕೆ ಆಗಲ್ಲ. ಟ್ರಾವೆಲ್ ಅಂತೂ ಮಾಡೋದು ತುಂಬ ಹಿಂಸೆ ಆಗಿಬಿಡುತ್ತೆ. ಅದರಲ್ಲೂ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದಾಗಂತೂ ಟ್ರಾವೆಲ್ ಮಾಡೋದಕ್ಕಾಗೋದೇ ಇಲ್ಲ ಇಷ್ಟೊಂದು ಬಿಸಿಲಿದ್ದಾಗ. ಸೊ ದೇವಸ್ಥಾನ ಹತ್ರನೂ ಅಷ್ಟೇ, ಹೋಗಿ ಕರ್ಪೂರ ಹಚ್ಚಿ ಬರೋ ಅಷ್ಟರಲ್ಲೇ ಕಾಲೆಲ್ಲ ಫುಲ್ಲು ಸುಡ್ತಾಯಿತ್ತು. ಸೊ ಬೇಗ ಬೇಗ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಸ್ವಲ್ಪ ದೂರ ಒಂದು ಟೆನ್ ಕಿಲೋಮೀಟರ್ಸ್ ಅಷ್ಟೇ ನಾನು ಡ್ರೈವ್ ಮಾಡೋಕ್ಕಾಗಿದ್ದು, ಜಾಸ್ತಿ ಮಾಡೋಕ್ಕಾಗಲಿಲ್ಲ.
ಸೊ ಟೆಂಪಲೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಟೂ ಡೇಸ್ ಆದಮೇಲೆ ನನ್ನ ಕಸಿನ್ ಸೀಮಂತ ಇತ್ತು, ಆ ಫಂಕ್ಷನ್ ಅಟೆಂಡ್ ಮಾಡೋಣ ಅಂತ ಹೋಗಿದ್ವಿ. ಎರಡು ವ್ಲಾಗ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ, ಒಂದೇ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಸೊ ಅಲ್ಲಿ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ.
ನೀನ
ಪೂರ್ವೇಹಿ ಅಮಾಯೇ ಬಹುಮಾಶತಿಲಾಯೇ ಬಹುಹಿರಣ್ಯಾಯೇ ಬಹುಹಸ್ತಿಕಾಯೇ ರಾಜಾಸ್ತು ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ಪಾರಮೇಷ್ಠಂ ಮಹಾರಾಜಮಾಧಿಪತ್ಯಂ ಉಕ್ತಂ ನೀರಾಜನಂ ಕೃತ್ವಾ ಯೋ ವೈ ತಾಂ ಬ್ರಹ್ಮಣೋ ವೇದ ಅಮೃತೇನಾಮೃತಾಂ ಪುರೀಂ ತಸ್ಮೈ ಬ್ರಹ್ಮ ಬ್ರಹ್ಮ ಚ ಆಯು ಕೀರ್ತಿಂ ಪ್ರಜಾಂ ದದುಃ.
ಅದು ತಕ್ಕೊಳ್ಳಮ್ಮ ಹಿಂದಕ್ಕೆ, ಆ ಅಕ್ಷತೆ ಎಲ್ಲ ಬೀಳುತ್ತೆ ಅದ್ರೊಳಗೆ. ತಟ್ಟೆ ತಟ್ಟೆ ಇದನ್ನು ತಿಂತಾರೆ ತಿರ್ಗಾ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಮಾಭಿರ್ಯಜತ್ರಾಃ ಸ್ಥಿರೈರಂಗೈತುಷ್ಟುವಾಗುಂ ಸಸ್ತನೋಭಿಃ ವ್ಯಶೇಮ ದೇವಹಿತಂ ಯದಾಯುಃ.
ಹೊಟ್ಟೆ ಮಾಡ್ಕೊಂಡಿದ್ಯಾ?
ಪುರುಷಸ್ಯ ತೇಂದ್ರಿಯಃ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ. ದಂಪತಿ ದೀರ್ಘಮಾಯುಃ ದೀರ್ಘ ಸುಮಂಗಲಿ ಭವ. ಕೈ ಮುಗಿದು ನಮ್ಮ ದೀರ್ಘ ಸುಮಂಗಲಿ.
ಬಳೆ ಹಾಕ್ರಿ, ಅಲ್ಲೇ ಇರೋ.
ಆ ಕಡೆ ಏನೋ ಕಾಣಿಸಲ್ಲ.
ಇಲ್ಲಿ ನೋಡು, ಇಬ್ರು ನೋಡ್ರಿ ಈ ಕಡೆಗೆ. ನನ್ನ ಹಾಂ ಹ್ಞೂ ಇಲ್ಲಿ ನೋಡ್ರಿ, ಯಾರ ಹಿಡ್ಕೊಳ್ರಿ,
ಯಾರು ಸರಿಯಾಗಿ ಹಾಕೇ ಇಲ್ಲ.
ನೀಟಾಗಿ ಹಾಕ್ರಿ ಅದು. ಹ್ಞೂ ಹಂಗೆ ಇರಲಿ, ಹಂಗೆ ಇರಲಿ, ಹಿಡ್ಕೊಳ್ರಿ, ಯಾರ ಹಿಡ್ಕೊಳ್ರಿ. ಹ್ಞೂ ನಿಂತ್ಕೊಳ್ರಿ ಇಬ್ರು ಜೊತೆಲಿ ನಿಂತ್ಕೊಳ್ರಿ, ಫೋಟೋ ತೆಗಿತೀನಿ. ಹ್ಞೂ ಮುಟ್ಸ್ಬೇಕು, ಅವಳಾದ್ಮೇಲೆ ಹೋಗು.
ಅದು ಮುಟ್ಸ್.
ತಡಿಯೇ ಮೂರ್ ಜನ.
ಅಲ್ಲೇ ಇಟ್ಬಿಟ್ಟು ಅಂತ ಅವಳು. ಇರ್ಲಿ ಇರ್ಲಿ, ನೀವೇ ಈಗ ಸೀರೆ ಉಡ್ಕೊಂಡಿದ್ದೀರ.
ಅವ್ರು ಆಡ್ಬೇಕು ಈಗ.
ನೀವ್ ಹೇಳ್ರಿ, ಇಂಗ್ಲಿಷ್ ರೈಮ್ಸ್ ಹೇಳಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, lots of love.